ತಳಕು ಹೋಬಳಿಯ ಗ್ರಾಮಗಳಲ್ಲಿ ಸಮರ್ಪಕವಾದ ವಿದ್ಯುತ್ ನೀಡದೆ ಬೆಳೆಗಳು ಒಣಗುತ್ತಿದ್ದು, ಇದರಿಂದ ಕಂಗೆಟ್ಟ ನೂರಾರು ರೈತರು ಇಂದು ತಳಕು ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿದ್ದಾರೆ. ಈ ವೇಳೆ ಮಾತನಾಡಿದ ರೈತ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ, ಈಗಾಗಲೇ ತಳಕು ಹೋಬಳಿಯ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಸಮರ್ಪಕವಾದ ವಿದ್ಯುತ್ ನೀಡದ ಕಾರಣ ಇತರ ನೀರಾವರಿ ಜಮೀನುಗಳಲ್ಲಿ ಬೆಳೆಗಳು ಒಣಗುತ್ತಿದ್ದು, ಜಾನುವಾರುಗಳಿಗೆ ಕುಡಿಯುವ ನೀರಿಗೆ ಸಹ ತೊಂದರೆಯಾಗಿದೆ ಎಂದಿದ್ದಾರೆ. ಈ ವೇಳೆ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ರೈತ ಸಂಘ ಹಸಿರು ಸೇನೆ ತಾಲೂಕು ಅಧ್ಯಕ್ಷರಾದ ಶ್ರೀಕಂಠಮೂರ್ತಿ, ಗೌರವಾಧ್ಯಕ್ಷರಾದ ಚನ್ನಕೇಶವಮೂರ್ತಿ, ನಾಗೇಂದ್ರಪ್ಪ, ರುದ್ರಪ್ಪ, ಹನುಮಂತರೆಡ್ಡಿ, ತಿಮ್ಮನಹಳ್ಳಿ ತಾಂಡ, ತಿಮ್ಮನಹಳ್ಳಿ, ಚಿಕ್ಕಹಳ್ಳಿ, ಬೇಡರೆಡ್ಡಿಹಳ್ಳಿ, ಗುಡ್ಡದ ಕಪಿಲೆ, ತಳಕು ಬಂಜಿಗೆರೆ ಸೇರಿದಂತೆ ರೈತರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಈಗ ಕೇಳಿ ಕೇಳಿ ಈಗ ನಾವೊಂದು ಮಾತು ಹೇಳ್ತಾ ಇದ್ದೀವಿ, ಇಲಾಖೆಗೆ ಮತ್ತು ಎಲೆಕ್ಷನ್ ಇಲಾಖೆಗೆ ಗೌರವಯುತವಾಗಿ ನಾವು ಒಳಗಡೆ ಹೊರಗಡೆ ಬಿಡಲ್ಲ. ಏ, ಬಿಡಲ್ಲ ಬನ್ನಿ. ನೀವು ಗೌರವಯುತವಾಗಿ ಅವ್ರನ್ನ ಹೊರಗಡೆ ಕಳಿಸ್ರಿ. ಇಲ್ಲದ್ರೆ ನಾವು ಅಡ್ಡಕ್ಕೊಂದ್ಸಲಿ ಬಂದ್ರೆ ನಮ್ಮನ್ನು ತುಳ್ಕೊಂಡು ಹೋಗ್ಬೇಕಾಗುತ್ತೆ, ನಮ್ಮ ಕ್ರಮ ತಗೋಬೇಕಾಗುತ್ತೆ. ಇಲ್ಲಿ ಕೊನೆಯದಾಗಿ ಹೇಳ್ತಾ ಇದ್ದೀವಿ, ಎರಡಕ್ಕೊಂದು ನೀವು ಮಾತಾಡ್ಕೊಂಡು ನಮ್ಗೆ ಹೇಳಿ.
ಶೀಘ್ರದಲ್ಲಿ ಮತ್ತೆ ನಿಮಗೆ ಓವರ್ಲೋಡಿಂಗ್ ಸಮಸ್ಯೆನೂ ಆಗ್ದಲೇ ಇರೋ ರೀತಿ ನೋಡ್ಕೊಳ್ತೀವಿ ಅಂತಲೂ ಕೂಡ ನಾನು ಮಾತು ಕೊಡ್ತಾ ಇದ್ದೀನಿ. ಈ ಕೆಲಸ ಪ್ರಾರಂಭ ಮಾಡ್ತೀವಿ. ಲಿಂಕ್ ಲೈನ್ ಕೆಲಸಗಳು ಈಗ ಒಂದು ಐದರಿಂದ ಆರು ಫೀಡರ್ ಓವರ್ಲೋಡ್ ಆಗ್ತಿದಾವೆ. ಆರು ಫೀಡರ್ಗೂ ಕೂಡ ಲಿಂಕ್ ಲೈನ್ ಮಾಡ್ತಾ ಇದೀವಿ. ದಯವಿಟ್ಟು ನೀವೆಲ್ಲ ನಮ್ಮೊಟ್ಟಿಗೆ ಸಹಕರಿಸ್ಬೇಕು. ಕೆಲಸ ಆಗುತ್ತೆ ಅಂತ ನಾನು ಹೇಳಿ ಕೊಳ್ಳು ಭರವಸೆ ನಾನು ನಿಮಗೆ ಕೊಡಲ್ಲ. ಕೆಲಸ ಆಗ್ಬೇಕು ಅಂದ್ರೆ ಕನಿಷ್ಠ ಹತ್ತು ದಿನ ಬೇಕು. ಇವತ್ತಿಂದ ಕೆಲಸ ಪ್ರಾರಂಭ ಮಾಡಿದ್ರು ಇನ್ನು ಹತ್ತು ದಿನ ಬೇಕೇ ಬೇಕು. ಅಲ್ಲಿವರೆಗೂ ಸ್ವಲ್ಪ ಅಲ್ಲಿವರೆಗೂ ಅಲ್ಲಿವರೆಗೂ ಒಂದ್ ನಿಮಿಷ ಸುಧಾರಿಸಪ್ಪ. ನೀ ಸ್ವಲ್ಪ
ರೆಕಾರ್ಡಿಂಗ್ ಇದೆ ನನ್ನ ಹತ್ರ. ಸುಳ್ಳು ಅಂದ್ರೆ ಆಲ್ರೆಡಿ ಲಿಫ್ಟ್ ಮಾರುತಿ ನಗರಕ್ಕೆ ಹಾಕ್ತೀನಿ ಅಂತ ಎರಡು ತಿಂಗಳ ಹಿಂದೆನೆ ಹೇಳಿದ್ರು, ಹೌದಾ?
ಮಾಡ್ತಾ ಇದ್ದೀನಿ.
ಎಸ್ಟಿಮೇಷನ್ ಆಯ್ತು. ಈಗ ಆಲ್ರೆಡಿ ಆ ಫೈಲ್ ಕಾಂಟ್ರಾಕ್ಟರ್ ಹತ್ರನೂ ಹೋಗಿದೆ. ಇನ್ನು ಎಷ್ಟು ದಿನ ಬೇಕು? ಎರಡು ತಿಂಗಳಿಂದ ಬೇಕಂತ.
ಹತ್ತು ಟ್ರಾನ್ಸ್ಫಾರ್ಮರ್, ಹದಿನೈದು ಟ್ರಾನ್ಸ್ಫಾರ್ಮರ್ ಅಂತ ಸಣ್ಣ ಪುಟ್ಟಕ್ಕೆಲ್ಲನೂ ಮಾಡ್ಲಿಕ್ಕೆ ಆಗಲ್ಲ.
ವೈ ಆಪರೇಷನ್ ಮಾಡಿದ್ರು ಕೂಡ ನಿಮಗೆ ನಾಲ್ಕ್ ನಾಲ್ಕು ಗಂಟೆ ಮಾತ್ರ ಬೆಳಗ್ಗೆ ಹೊತ್ತು ಸಪ್ಲೈ ಕೊಡ್ಲಿಕ್ಕಾಗೋದು. ಲಿಂಕ್ ಲೈನ್ ಆಗ್ಬೇಕು. ಲಿಂಕ್ ಲೈನ್ ಕೆಲಸ ಆಗ್ಬೇಕಂದ್ರೆ ಈಗ ನಂಗೆ ಆ ಹುಡುಗ ಹೇಳಿದ್ದು ನಿಜ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಮಾರುತಿ ನಗರದನ್ನ ನಾವು ಲಿಂಕ್ ಲೈನ್ ಪ್ರಪೋಸಲ್ ಕೊಟ್ಟಿದ್ವಿ. ಅದರಿಂದ ಎಷ್ಟು ಪರ್ಸೆಂಟ್ ಉಪಯೋಗ ಆಗುತ್ತೆ, ಅದಕ್ಕಿಂತ ಇನ್ನೂ ಒಂದ್ ಲೈನ್ ಮಾಡಿದ್ರೆ ಏನ್ ಉಪಯೋಗ? ಕೆಲಸ ನಾವು ಸ್ಟಾಪ್ ಮಾಡಿ ಇನ್ನೊಂದ್ ಕಡೆಯಿಂದ ಕೆಲಸ ಮಾಡ್ಲಿಕ್ಕೆ ಇನ್ನೊಂದ್ ಪ್ರಪೋಸಲ್ ಕಳಿಸ್ಕೊಟ್ಟಿದ್ದೀವಿ. ಖಂಡಿತ ಈಗ ಎಲ್ಲರಿಗೂ ಗೊತ್ತಾಗಿದೆ. ಈಗ ನಮ್ಮ ಒಂದು ತಳಕ್ ಸಬ್ ಡಿವಿಷನ್ ಅಲ್ಲಿ ಓವರ್ಲೋಡೆಡ್ ಫೀಡರ್ ಈಗ ಏನು ಐವತ್ ಫೀಡರ್ಸ್ ಇದಾವೋ ಅದ್ರಲ್ಲಿ ಒಂದು ಎಂಟರಿಂದ ಹತ್ತು ಫೀಡರ್ಸ್ ಓವರ್ಲೋಡ್ ಇದೆ ಅಂತ ಗೊತ್ತಿದೆ. ನಾವು.